ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ಮುಖಕ್ಕೆ ಒಂದು ಸ್ಕಿನ್ಗೆ ಹಚ್ಕೊಳ್ಳೋಕೆ ಒಂದು ಆಯಿಲ್ ಥರದ್ದು ನಾನು ಹೇಳ್ತೀನಿ. ಆ ಇದನ್ನು ದಿನಕ್ಕೊಂದು ಎರಡು ಸರಿ ಯೂಸ್ ಮಾಡ್ಬೋದು, ಮೂರು ಸರಿ ಹಚ್ಕೋಬೋದು. ನೀವು ಹಚ್ಕೊಳ್ಳೋದ್ರಿಂದ ಮುಖ ಸಾಫ್ಟ್ ಆಗುತ್ತೆ, ಆಮೇಲೆ ಒಂಥರ ಸ್ಮೂತ್ ಆಗುತ್ತೆ. ಮಕ್ಕಳ ಸ್ಕಿನ್ ಇರುತ್ತಲ್ಲ, ಆ ಥರ ನಿಮ್ಮದು ಸ್ಕಿನ್ನನ್ನು ನೀವು ಮಾಡ್ಕೋಬೋದು. ಇದಕ್ಕೆ ಏನೇನು ಬೇಕಾಗ್ತದೆ, ಆಮೇಲೆ ಹೇಗೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಏನಂದರೆ, ಫಸ್ಟು ಒಂದು ಕಪ್ಪು ತೊಗೊಳ್ಳಿ, ಅದರಲ್ಲಿ ನೀವು ಮೂರು ಸ್ಪೂನಷ್ಟು ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ಳಿ. ಆಮೇಲೆ ಸೌತೆಕಾಯಿ ಬರುತ್ತಲ್ಲ, ಸೌತೆಕಾಯಿ, ಆ ಸೌತೆಕಾಯಿನ ಫಸ್ಟು ತುರ್ಕೊಂಬಿಡಿ. ತುರ್ಕೊಂಬಿಟ್ಟು ಅದನ್ನ ಹಿಂಡಿ ರಸ ತೆಗೆದ್ಬಿಡಿ. ಫಸ್ಟು ಎಲ್ಲ ನೀಟಾಗಿ ಫಿಲ್ಟ್ರ್ ಮಾಡ್ಕೊಂಬಿಡಿ. ಫಿಲ್ಟ್ರ್ ಮಾಡ್ಕೊಂಡು ಆದಮೇಲೆ ಅದನ್ನೊಂದು ತಿ ಮೂರು ಸ್ಪೂನು ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಒಂದು ಕಾಲು ಚಮಚದಷ್ಟು ಗ್ಲೀಸರಿನ್ ಹಾಕ್ಕೊಳ್ಳಿ. ಆಮೇಲೆ ವಿಟಮಿನ್ ಇ ಟ್ಯಾಬ್ಲೆಟ್ಸು ಎರಡನ್ನು ಎರಡನ್ನು ಕಟ್ ಮಾಡಿ ಅದನ್ನು ಅದ್ರ ಹಾಕ್ಕೊಳ್ಳಿ. ಅದು ವಿಟಮಿನ್ ಇ ಟ್ಯಾಬ್ಲೆಟು ಔಷಧಿ ಅಂಗಡಿಯಲ್ಲಿ ಸಿಗುತ್ತೆ, ನೀವು ಕೇಳಿದರೆ ಕೊಡ್ತಾರೆ. ಅವನು ಎರಡು ಟ್ಯಾಬ್ಲೆಟನ್ನು ನೀವು ಕಟ್ ಮಾಡಿ ಅದರಲ್ಲಿರೋ ಆಯಿಲನ್ನು ಮಾತ್ರ ಅದಕ್ಕೆ ಹಾಕ್ಕೊಳ್ಳಿ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಕೋಕೋನಟ್ ಆಯಿಲ್ನ ಒಂದು ಟೀ ಸ್ಪೂನಷ್ಟು ಕೋಕೋನಟ್ ಆಯಿಲ್ ಹಾಕ್ಕೊಳ್ಳಿ. ಇವೆಲ್ಲ ಹಾಕಿದ ಮೇಲೆ ನೀವು ಅದನ್ನು ಚೆನ್ನಾಗಿ ಮಿಕ್ಸಿಗೆ ಹಾಕಿ ಇದನ್ನು ನೊರೆ ಥರ ಮಾಡ್ಕೋಬೇಕು. ಈ ಬ್ಲೆಂಡರ್ ಬರುತ್ತಲ್ಲ, ಬ್ಲೆಂಡರಿಂದ ನೀವು ಅದನ್ನು ಇಟ್ಬಿಟ್ಟು ನೀವು ಬ್ಲೆಂಡರ್ ಮಾಡ್ಕೊಂಬಿಟ್ರೆ ನೀಟಾಗಿ ನೊರೆ ಥರ ಬರುತ್ತೆ. ಆ ನೊರೆ ಥರ ಬಂದಾದಮೇಲೆ ನೀವು ಇದು ಸ್ಪ್ರೇ ಮಾಡೋ ಬಾಟ್ಲು ಸಿಗುತ್ತೆ. ಆ ಬಾಟ್ಲಲ್ಲಿ ಅದನ್ನು ಹಾಕಿ ಇಟ್ಕೊಂಬಿಟ್ರು ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಇಟ್ಕೊಬೋದು. ಅದನ್ನು ನೀವು ಫ್ರಿಜ್ಜಲ್ಲಿ ಇಟ್ಬಿಟ್ರು ಆಯಿತು, ಅಥವಾ ಹೊರಗಡೆ ಇಟ್ಟರು ಆಯಿತು, ಬರುತ್ತೆ. ಅದನ್ನ ಇಟ್ಕೊಂಬಿಟ್ಟು ನೀವು ಯಾವಾಗ ನಿಮ್ಗೆ ಮುಖಕ್ಕೆ ಹಚ್ಕೋಬೇಕು ಅಂದಾಗ ಸ್ಪ್ರೇ ಸ್ಪ್ರೇ ಮಾಡಿದರೆ ಬೆಟರು. ಆಗದೇ ಇದ್ದವರು ಮಾಮೂಲಿ ಬಾಟ್ಲಲ್ಲಿ ಇಟ್ಕೊಂಬಿಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಆಮೇಲೆ ಕೈಗೆ ಈ ಥರ ಮಾಡ್ಕೊಂಬಿಟ್ಟು ನೀಟಾಗಿ ಅಪ್ಲೈ ಮಾಡ್ಕೊಂಬಿಡಿ. ಮುಖನ ಸ್ವಚ್ಛ ತೊಳ್ಕೊಂಡು ಆದಮೇಲೆ ಇದು ಹಚ್ಕೊಂಬಿಟ್ಟು ಬಿಟ್ಬಿಡೋದು. ಈ ಥರ ನೀವು ದಿನಕ್ಕೆ ಒಂದು ಸರಿ, ಎರಡು ಸರಿ, ಮೂರು ಸರಿ ಸಹ ಹಚ್ಕೋಬೋದು. ಈ ಥರ ಹಚ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ ತುಂಬಾ ಸಾಫ್ಟ್ ಆಗ್ತದೆ. ಆಮೇಲೆ ಮಕ್ಕಳ ಸ್ಕಿನ್ ಬರುತ್ತಲ್ವ, ಸೇಮ್ ಆ ಥರ ಮೃದುವಾಗಿರ್ತದೆ. ನೋಡೋಕೆ ತುಂಬಾ ಪಪ್ ಇದ್ರ ಥರ ಆಗ್ತದೆ, ತುಂಬ ಚೆನ್ನಾಗಿ ಆಗ್ತದೆ. ಇದನ್ನು ನೀವು ಮಾಡಿ ನೋಡಿ, ನಿಮಗೆ ಇದ್ರ ರಿಸಲ್ಟ್ ಯಾವ ಥರ ಅಂತ ನಿಮ್ಗೆ ಗೊತ್ತಾಗ್ತದೆ. ಆಮೇಲೆ ಇದೇ ಥರ ಮಾಹಿತಿ ಬೇಕಾದ್ರೆ ಮತ್ತೆ ನೀವು ಕಮೆಂಟ್ಸ್ ಮಾಡಿ ತಿಳಿಸಿ, ನಾನು ನಿಮಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸಲು ಪ್ರಯತ್ನ ಮಾಡ್ತೀನಿ. ಮತ್ತು ನನ್ನ ವಿಡಿಯೋ ಯಾರು ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಆಮೇಲೆ ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತೀನಿ. ಯಾರಿಗಿಷ್ಟವಾಗಿದ್ದರೆ ನನ್ನ ವಿಡಿಯೋಕ್ಕೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆಮೇಲೆ ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡುತ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.